ಒಂದು ಬಸ್ಸಿಗೂ ಹತ್ತಂಗಿಲ್ಲ.
ಹೊನ್ನಾಳಿ ನ್ಯಾಮತಿ ತಾಲೂಕಿನ ಗೋವಿನಕೋವಿಯಲ್ಲಿ ಸರ್ಕಾರಿ ಬಸ್ ತಡೆದು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ, ಗ್ರಾಮಸ್ಥರಿಂದ ಆಕ್ರೋಶ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಬಸ್ ತಡೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸರ್ಕಾರಿ ಬಸ್ ತಡೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಗೋವಿನಕೋವಿ ಗ್ರಾಮದಲ್ಲಿ ಹರಿಹರ ಹೊನ್ನಾಳಿ ಶಿವಮೊಗ್ಗ ಮಾರ್ಗದಲ್ಲಿ ಸಂಚರಿಸುವ ಸರ್ಕಾರಿ ಬಸ್ಗಳು ನಿಲ್ಲಿಸದೇ ಇರುವ ಕಾರಣ ಇಂದು ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ದಿಢೀರ್ ರಸ್ತೆ ತಡೆದು ಸರ್ಕಾರಿ ಬಸ್ಗಳನ್ನು ಸ್ಥಳದಲ್ಲೇ ನಿಲ್ಲಿಸಿ ಪ್ರತಿಭಟನೆ ನಡೆಸಿದರು. ಶಿವಮೊಗ್ಗ ಹೊನ್ನಾಳಿಯಿಂದ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಪ್ರತಿನಿತ್ಯ ಹೋಗುತ್ತಾರೆ. ಆದರೆ ಸರ್ಕಾರದ ಫ್ರೀ ಬಸ್ಸಿನ ವ್ಯವಸ್ಥೆಯಿಂದ ಶಾಲಾ ವಿದ್ಯಾರ್ಥಿಗಳಿಗೆ ಬಸ್ಸಿನಲ್ಲಿ ಸಂಚರಿಸಲು ಆಗದೇ ಇರುತ್ತದೆ. ದಾವಣಗೆರೆ ಶಿವಮೊಗ್ಗ ತಡೆರಹಿತ ಬಸ್ಸಿನಲ್ಲಿ ಹೊನ್ನಾಳಿಯಿಂದಲೇ ಬಸ್ ತುಂಬಿಕೊಂಡು ಹೋಗುವುದರಿಂದ ಆ ಮಾರ್ಗದಲ್ಲಿ ಹೋಗುವಂಥ ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆಯಾಗುತ್ತಿದೆ. ಹೆಚ್ಚಿನ ಬಸ್ಸುಗಳು ಓಡಾಡದೇ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ತೊಂದರೆ ಆಗುತ್ತಿದೆ. ಡಿಪೋ ಮ್ಯಾನೇಜರ್ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಪಟ್ಟು ಹಿಡಿದ ವಿದ್ಯಾರ್ಥಿಗಳು. ಸ್ಥಳಕ್ಕೆ ನ್ಯಾಮತಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಆಗಮಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಲು ಹರಸಾಹಸ ಪಟ್ಟರು. ಕಾಲೇಜು ವಿದ್ಯಾರ್ಥಿಗಳಿಂದ ಈ ಸಮಸ್ಯೆ ಬಗೆಹರಿಸಲು ಪಟ್ಟು. ಇನ್ನಾದರೂ ಸಂಬಂಧಪಟ್ಟ ಸಾರಿಗೆ ಇಲಾಖೆ, ಡಿಪೋ ಮ್ಯಾನೇಜರ್, ತಾಲೂಕಿನ ಶಾಸಕರು ಕಾಲೇಜು ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಬಗೆಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.
ನೋಡಿ ಸರ್, ಹೋಸು ಬರೀ ನಾನ್ ಸ್ಟಾಪ್ ಗಾಡಿಗಳೇ ಇರೋದು. ಯಾವ ಒಂದು ಬಸ್ಸಿಗೂ ಹತ್ತಂಗಿಲ್ಲ.
ಈಗ ಅದೇ ಈಗ.
ಬೆಳಗ್ಗೆ ಹೋಗೋದು, ಕಾಲೇಜಿಗೆ ಹೋಗೋದು, 10 ಗಂಟೆಗೆ ಕೆಲ್ಸಕ್ಕೆ ಹೋಗೋ ಹುಡುಗರು 10 ಗಂಟೆ ಕೆಲ್ಸಕ್ಕೆ ಹೋಗ್ಬೇಕು ಸರ್. 10 ಗಂಟೆ ಹೋಗಿಲ್ಲ ಅಂದ್ರೆ ಮೆಟ್ಟ ಹೊಡಿತಾರೆ, ಯಾಕೆ ಆಟ ಆಡಕ್ ಬರ್ತೀರಾ ಅಂತ. ಯಾರು ಕೆಲಸಕ್ಕೆ ಮಾಡ್ತಿಲ್ಲ ಹುಡುಗರು. ಇಲ್ಲೇ 9:30, 9:45, 10 ಗಂಟೆ ಇಲ್ಲಿ ಬಸ್ ಹತ್ತಿರೋ ಹುಡುಗರು ಕೆಲಸಕ್ಕೆ ಹೆಂಗ್ ಹೋಗ್ತಾರೆ? ಕಾಲೇಜು ನಾನ್ ಸ್ಟಾಪ್ ಕೊಡ್ತಾರೆ ಸರ್. ರೈಟ್ ಗಾಡಿಗಳು ಫುಲ್ಲು. ಅಲ್ಲ, ಇವರು ಇಳಿಸ್ತಾರೆ, ಆಗಲ್ಲ. ಅವ್ರು
ಆರು ಗಾಡಿನೂ ಹರಿಹರ ಡಿಪೋ ಸರ್. ಆರು ಗಾಡಿನೂ ಹರಿಹರ ಡಿಪೋ.
ಎಲ್ಲ ನಾನ್ ಸ್ಟಾಪ್, ಎಲ್ಲ ನಾನ್ ಸ್ಟಾಪ್. ಲೋಕಲ್ ಎಲ್ಲಿ ಹೋಗ್ಬೇಕು? ಎಲ್ಲ ನಾನ್ ಸ್ಟಾಪ್.
ನೀವು ಇಂಥ ಕಾಯಿರಿ ವಿಡಿಯೋ ಮಾಡಕ್ಕೆ.